Sir, ಈ ಥರ ನೀವು ರಿಸ್ಟ್ರಿಕ್ಟೆಡ್ ಸ್ಪೆಂಡಿಂಗ್ ಮಾಡೋದ್ರ ಮೂಲಕ ಒಂದಷ್ಟು ಫಂಡಮೆಂಟಲ್ ಇಶ್ಯೂಸನ್ನು ಅಡ್ರೆಸ್ ಮಾಡೋದಕ್ಕೆ ನಿಮಗೆ ಒಂದು ಅವಕಾಶ ಸಿಕ್ತು ಸರ್. ಫಾರ್ ಎಕ್ಸಾಂಪಲ್, ಸಾವಿರ ಬಸ್ಗಳು ಸರ್ ಮಕ್ಕಳಿಗೆ. Sir, you are doing I V F centers in a place like Kalaburagi sir.
ಹೌದು ಹೌದು,
Sir, ನಾನು on a personal level I like to congratulate you on this.
thank you thank you.
Sir, on the fifth of February sir, News eighteen ಕನ್ನಡದಲ್ಲಿ ನಿಮ್ಮ ಜಿಲ್ಲೆಯಲ್ಲೇನೆ ಮಕ್ಕಳು ಬಸ್ ಇಲ್ಲದೆ ಅಲದಾಡುವಂಥ ಪರಿಸ್ಥಿತಿ ಇದೆ ಅನ್ನೋ ವರದಿ ಪ್ರಸಾರ ಆಯಿತು sir. Similarly, we did a story from transport minister ಅವರ ಜಿಲ್ಲೆ ಆಗಿರುವಂತಹ ಬಳ್ಳಾರಿ, ಚಾಮರಾಜನಗರದಿಂದ ಮಾಡಿದ್ದೀವಿ ಸರ್.
ಇಲ್ಲ, ಇಡೀ ರಾಜ್ಯದಲ್ಲಿದೆ.
ಇವತ್ತು ನೀವು ಸ್ಪಂದಿಸಿ ಸಾವಿರ ಬಸ್ಗಳನ್ನು ಕೊಟ್ಟಿದ್ದೀರಿ ಸರ್. ಅಂಡ್ ಆಲ್ಸೋ ಈ I V F and cancer hospitals, please go on sir.
Yes yes ನೋಡಿ, ಬಸ್ಸುಗಳದ್ದು ಇದು ಒಂದೇ ಟೈಮಲ್ಲಿ ಎಲ್ಲ ಮಕ್ಕಳು ಬರ್ತಾರೆ, ಬೆಳಿಗ್ಗೆ ಟೈಮು ಸಾಯಂಕಾಲ ಟೈಮ್. ಆ ಸಂದರ್ಭದಲ್ಲಿ ಬೇರೆ ಬೇರೆ ರೂಟ್ಗಳೆಲ್ಲ ಬಸ್ಗಳು ಹೋಗಿರ್ತವೆ, ಹೆಚ್ಚಿನ ಬಸ್ ಬರೋದಿಲ್ಲ. ಭಾಳಷ್ಟು ಸತಿ ಒಂದು ತಾಸು, ಎರಡು ತಾಸು, ಮೂರು ತಾಸು ಕಾಯಬೇಕಾಗತ್ತೆ. ಇದು ನನ್ನ ಗಮನದಲ್ಲಿತ್ತು. ಮತ್ತು ನಾವು ಹೋದಾಗ ಒಮ್ಮೆ ಎಲ್ಲ ಮಕ್ಕಳು ಕೆಲವು ಕಡೆ ಬಂದು ಅರ್ಜಿನೂ ಕೊಟ್ಟಿದ್ದರು.
ಹ್ಞೂ
ಹೀಗಾಗಿ ಇದಕ್ಕೇನು ಮಾಡಬೇಕು, ನಾನು ಆ್ಯಕ್ಚುಲಿ ಬಜೆಟ್ಗಿಂತ ಮುಂಚೆ ಮಾಡಬೇಕು ಅಂತಿತ್ತು, ಸಾಧ್ಯ ಆಗಲಿಲ್ಲ. ನಾನು ಬಜೆಟಲ್ಲಿ ಮಾಡಿದ್ದೇನೆ. ಇನ್ನೂ ಕೂಡ ನಂಗೆ ಸಮಾಧಾನ, ಇನ್ನೂ ಹೆಚ್ಚಿಸಬೇಕು ಅಂತ ನನ್ನ ಉದ್ದೇಶ ಇದೆ. ಅದನ್ನು ಅದನ್ನು ಹೆಚ್ಚಿಗೆ ಮಾಡಬೇಕು ಅಂತ. ಯಾಕಂದರೆ ಮಕ್ಕಳಿಗೆ ನಾವು ಸರಿಯಾದ ಸಂದರ್ಭದಲ್ಲಿ ಅವ್ರಿಗೆ ಸಾರಿಗೆಗೆ ಸಹಾಯ ಮಾಡಿದ್ರೆ ಎಜುಕೇಷನ್ ಹೇಗೆ
sir, budget outlay for education ಹನ್ನೆರಡು ಪರ್ಸೆಂಟ್, ಲಾಸ್ಟ್ ಟೈಮ್ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಈ ಬಾರಿ ಅರೌಂಡ್ ಹನ್ನೆರಡು percent, health care about five percent.
ಹನ್ನೆರಡು
Sir, ಇಲ್ಲಿ ಎಲ್ಲಾದರೂ ಹೆಚ್ಚಿಸೋದಕ್ಕೆ ಆಸ್ಪದ, ಅವಕಾಶ, ಅವಶ್ಯಕತೆ ನಿಮಗೆ ಕಾಣ್ತಿದ್ಯಾ? I can understand sir budget constraints, but at the same time the need.
ಅಲ್ಲ, ಈಗ ಸದ್ಯಕ್ಕೆ ಈ ಪ್ರೋಗ್ರಾಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾ ಸಾಕು. ಬಟ್ ನಿಮ್ಗೆ ಗೊತ್ತಿದೆ, we make four supplementary budgets. ಆ ಸಂದರ್ಭದಲ್ಲಿ ಏನೋ ಕೊರತೆ ಇದ್ದರೆ ಹೆಚ್ಚಿಗೆ ಮಾಡ್ಬೋದು.
ಓಕೆ
ಅತಿ ಹೆಚ್ಚು ನಾನು ಇವತ್ತು ಸೋಷಲ್ ಸೆಕ್ಟರಲ್ಲಿ ಎಜುಕೇಷನ್ ಹೆಲ್ತ್ ಕೊಟ್ಟಿರುವಂಥ ಅತಿ ಹೆಚ್ಚು finance minister.
okay sir, Ram ದೇವಸ್ಥಾನ, ರಾಮನ್ ದೇವಸ್ಥಾನ ರಾಮ್ ದೇವರ ಬೆಟ್ಟದಲ್ಲಿ sir. Sir, I go deeper after this. ಇದು ಸಿದ್ಧಾಂತದ ಪ್ರಶ್ನೆನಾ, ರಾಜಕಾರಣದ ಪ್ರಶ್ನೆನಾ, ಭಕ್ತಿ ಪ್ರಶ್ನೆನಾ ಸರ್?
ಅಲ್ರಿ, ರಾಮ್ ಬೆಟ್ಟದಲ್ಲಿ ರಾಮ್ ರಾಮ್ ದೇವಸ್ಥಾನ ಕಟ್ತೀನಿ, ಎಲ್ಲಿ ಕಟ್ಟೋದು? ಇದರೇನು ರಾಜಕಾರಣ ಬಂತು? ದೇವಸ್ಥಾನ ಕಟ್ಟಿದರೆ ರಾಜಕಾರಣ ಯಾಕೆ ಬರಬೇಕು? ನಾನು ಕೇಳ್ತೇನೆ.
ಚುನಾವಣೆ ವರ್ಷದಲ್ಲಿ ಸರ್, ನಾನು ಅವಾಗಲೇ ಹೇಳ್ದಂಗೆ ನೀವು ಏನೇ ಮಾಡಿದ್ರು ರಾಜಕೀಯದ ಕನ್ನಡಕ ಹಾಕೊಂಡೇ ನಾವು ನೋಡ್ಬೇಕಲ್ಲ ಸರ್.
ಹಂಗೆ ಇಲ್ಲ, ಇದು ನೋಡಿ, ಈಗ ಮತ್ತೆ ನಾವೇನು ಹೇಳಿದ್ರೆ ತಪ್ಪು ತಿಳ್ಕೊಳ್ತಾರೆ. ಈಗ ರಾಮ ಮಂದಿರ ಕಟ್ಟಿದರೆ ಅದನ್ನು ಇಶ್ಯೂ ಮಾಡೋಕ್ಕೆ ಕೆಲವರೆಲ್ಲ ಪ್ರಯತ್ನ ಮಾಡ್ತಾರೆ, ಹೀಗಾಗಿ ಅದು ರಾಜಕಾರಣ ಆಗುತ್ತೆ. ಎಲ್ಲರೂ ಸೇರಿ ರಾಮ ಮಂದಿರ ಕಟ್ಟೋಣ ರಾಜಕಾರಣ ಬರೋದಿಲ್ಲ.
ಕೆಲವರು ನಿಮ್ಮ ಪಾರ್ಟಿ ಆಫೀಸ್ ಕಟ್ಟಿಸ್ಬೇಕು ಅಂತಿದ್ದಾರೆ ಸರ್.
ಹಾಂ
ಅದಕ್ಕೂ ಮುಂಚೆ ರಾಮ್ ದೇ ರಾಮ ಮಂದಿರ ದೇವಸ್ಥಾನ ಕಟ್ಟೋದಕ್ಕೂ ಮುಂಚೆ ಫಸ್ಟ್ ಒಂದು ಪಾರ್ಟಿ ಆಫೀಸ್ ಕಟ್ಟಿ ಅಂತ ಸರ್.
ಅಲ್ಲ, ಈಗ ನನ್ನ ಪ್ರಕಾರ ಅವ್ರಿಗೆ ಗೊತ್ತಿದೆ, ರಾಮ ದೇವರು ನಮ್ಮ ದೇವಸ್ಥಾನ ಕಟ್ಟಿದರೆ ಇಲ್ಲಿ ಪರ್ಮನೆಂಟಾಗಿ ಒಳ್ಳೆ ಪಾರ್ಟಿ ಆಫೀಸ್ ಇವ್ರು ಕಟ್ಟೆ ಕಟ್ತಾರಂತ ವಿಶ್ವಾಸ ಇದೆ ಅವರಿಗೆ. ಅದಕ್ಕೆ ಅದು ಅದಾಗದಂಗೆ ನೋಡ್ಕೊಳ್ಳೋದಕ್ಕೆ ಈ ಥರ ಮಾತಾಡ್ತಾರೆ ಅಷ್ಟೇ.
ಪಾರ್ಟಿ ಆಫೀಸು ಕಟ್ತೀವಿ, ರಾಮ ಮಂದಿರನೂ ಕಟ್ತೀವಿ. ಅವ್ರ ಸಲಹೆಯನ್ನು ಭಾಳ ಸಕಾರಾತ್ಮಕ ನಾನು ತೊಗೊಳ್ತೀನಿ. ಡಿ ಕೆ ಶಿವಕುಮಾರ್ ಅವರ ಸಲಹೆ ಪಾರ್ಟಿ ಆಫೀಸ್ ಕಟ್ಟಬೇಕು ಮೊದಲು ಅನ್ನುವಂಥದ್ದು ಸಕಾರಾತ್ಮಕ ತೊಗೊಂಡಿದ್ದೇವೆ, ಅದನ್ನು ಮಾಡ್ತೀವಿ. ರಾಮ ಮಂದಿರ ಕೂಡ ಕಟ್ತೀವಿ.
ಸರ್, ಫಸ್ಟ್ ಯಾವ್ದು ಕಟ್ತೀರಾ ಸರ್?
ಹಾಂ, ಎರಡೂ ಒಟ್ಟಿಗೆ ಕಟ್ತೀವಿ.
ರಾಮ ಮಂದಿರನ ಪಾರ್ಟಿ ಆಫೀಸ್ ಆಗ್ಬೋದು sir. Sir, how do you at where do you see the balance sir? ಇಲ್ಲಿ ನಗರ ಪ್ರದೇಶ, ಸೆಮೈ ನಗರ ಪ್ರದೇಶ ಮತ್ತೆ ಗ್ರಾಮೀಣ ಪ್ರದೇಶ ಯಾಕೆ ಕೇಳ್ತೀನಿ ಅಂದ್ರೆ ಸರ್, ನೀವೊಂದು ಕ್ಲೌಡ್ ಬೇಸ್ಡ್ ಡೇಟಾ ಸೆಂಟರ್ ಕೂಡ ಮಾಡ್ತಿದ್ದೀರಿ. ನಗರೋತ್ಥಾನದ ಮೂಲಕ ಟಿಯರ್ ಟು ಡಿಸ್ಟ್ರಿಕ್ಟ್ಸ್ಗೆ ಒಂದು ಆದ್ಯತೆ ಮತ್ತೆ ಗಮನವನ್ನ ಕೊಟ್ಟಿದ್ದೀರಿ. ಗ್ರಾಮ ಪಂಚಾಯತಿಗೆ ಅಲೋವೆನ್ಸ್ನ ಜಾಸ್ತಿ ಮಾಡಿದ್ದೀರಿ in terms of amount of money sir. ನಿಮ್ಮ ಬ್ಯಾಲೆನ್ಸ್ ನೀವು ಹೇಗೆ ನೋಡ್ತಿದ್ದೀರಿ? I just give you three example sir from three different sectors, please.
ಏನೋ all all three should grow in a very very planned manner. Any growth should be planned. Un unplanned growth will not yield results. So it should be very planned. ಅದಕ್ಕಾಗಿ ನಗರದ ಬೆಳವಣಿಗೆ ಒಂದು ಸೀಮಿತವಾಗಿದೆ ಮತ್ತು there should be very good mobility between semi urban and urban, and every ಗ್ರಾಮ ಗ್ರಾಮ ಪಂಚಾಯತಿ should be independent of all this. So convenience of the people is that the less they travel, the more they get all the facility in the given place. That will really help the economic boost. Otherwise, they have to spend a lot of money on traveling itself.
Sir, ನೀವು ಬರೀ ಸಿ ಎಂ ಮಾತ್ರ ಅಲ್ಲ, ನೀವು ಬರೀ ಹಣಕಾಸು ಸಚಿವರು ಮಾತ್ರ ಅಲ್ಲ, you are also Bangalore development minister, Bangalore incharge minister. ಇತ್ತೀಚಿನ ದಿನಗಳಲ್ಲಿ I T fraternity has been making a lot of demand sir. ಅವ್ರು ಹೇಳ್ತಾರೆ, ನಮಗೆ ನೀವು ಏನು ಮಾಡಬೇಡಿ, ನಮಗೆ ಆಫೀಸ್ ಸ್ಪೇಸ್ ಬೇಡ, ನಮ್ಗೆ ಏನು ಬೇಡ, ನೀವು ಒಳ್ಳೆ ರೋಡ್ ಕೊಡಿ, ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿ, ನಾ ಪ್ರತಿಭೆನ ಉಳಿಸ್ಕೊಳ್ಳುವಂಥ ಒಂದು ಆ ಒಂದು ವಾತಾವರಣ ಅವಕಾಶನ ನಮಗೆ ಕೊಡಿ ಪ್ಲೀಸ್ ಪ್ಲೀಸ್.
ನಾನು ಒಂದೇ ಮಾತು ಹೇಳ್ತೀನಿ, ಅದನ್ನು ಅವರು ಫ್ಲಡ್ ಬಂದಾಗೆಲ್ಲ ಹೇಳಿದರು. ಈಗ ಹೋಗಿ ಅವ್ರು ಕೇಳಿ, ಈಗ ಅವ್ರ ರಸ್ತೆಗಳು ಹೆಂಗಿದ್ದಾವೆ ಎಲ್ಲ ಕೇಳಿ, they are very happy. ಮತ್ತು ಒಂದು ಮಾತು ಹೇಳ್ತೀನಿ, ಪ್ರತಿ ವರ್ಷ ಬೆಂಗಳೂರಿಗೆ ಬರೋ ಸಂಖ್ಯೆ ಜಾಸ್ತಿ ಆಗಿದೆ, ಎಂದೂ ಕೂಡ ಕಡಿಮೆ ಆಗಿಲ್ಲ. ಕೆಲವರೆಲ್ಲ ನಾವು ಹೋಗ್ತೀವಿ ಅಂತ ಹೇಳಿದ್ರು ಇಲ್ಲಿಂದ ಬಿಟ್ಟು ಹೋಗಿಲ್ಲ. ಇದು ನಿಮ್ಮ ಗಮನಕ್ಕೆ. ಕಾರಣಗಳು ಆಮೇಲೆ ಹೇಳ್ತೀನಿ.
ಹಾಂ ಸರ್. ಸರ್, ಬಟ್ ಇವತ್ತು ಕಾಂಪಿಟೇಷನ್ ಅಂತೂ ಇದೆಯಲ್ಲ ಸರ್, ಪಕ್ಕದಲ್ಲಿ ತೆಲಂಗಾಣ, ಈ ಕಡೆ ತಮಿಳುನಾಡು.
ಅದಕ್ಕೆ ಹೇಳ್ತಾ ಇರೋದು, ಅದು ಎಷ್ಟೇ ಕ ನಮ್ಮ ಕಾಂಪಿಟೇಷನ್ ಇರೋದು ಸಿಲಿಕಾನ್ ವ್ಯಾಲಿ ಇತ್ತು, ಇವ್ರದ್ದಲ್ಲ. The level, the standards of companies which in Bangalore, either they had to be in Silicon Valley or in Bangalore, nobody else, nowhere else.
Here in Bangalore. Okay sir, ಇವತ್ತು ನೀವು free admission to P U and degree colleges announce ಮಾಡಿದ್ದೀರಿ. ಆಲ್ ಗೌರ್ಮೆಂಟ್ ಕಾಲೇಜಸ್, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು, ಪಿ ಪ್ರೀ ಯೂನಿವರ್ಸಿಟಿ ಮತ್ತು ಡಿಗ್ರಿ. ಸರ್, ಇದನ್ನ ರಾಜಕೀಯವಾಗಿ ನೋಡೋರು ಈ ರೀತಿನೂ ಪ್ರಶ್ನೆ ಮಾಡ್ಬೋದಾ? ಇವತ್ತಿನ ಸಮಸ್ಯೆಯನ್ನ ನೀವು ಪರಿಹರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ, ಅಟ್ the same time ನಾಳೆಯ ಮತದಾರರನ್ನ ಸೆಳೆಯುವಂತ ಪ್ರಯತ್ನ ಕೂಡ ಮಾಡಿದ್ದೀರಿ.
ಇಲ್ಲರಿ, ಮತದಾರ ಪ್ರಶ್ನೆ ಇಲ್ಲ. ನಾ ನೀವು ಸ್ಟ್ಯಾಟಿಸ್ಟಿಕ್ಸ್ ತೊಗೊಳ್ಳಿ.
ಟೆಂತ್ ಇದು ಫಸ್ಟ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ ಎಷ್ಟು ಜನ ಬರ್ತಾರೆ, ಅಲ್ಲಿ ಎಷ್ಟು ಡ್ರಾಪ್ಔಟ್ ಆಗ್ತಾರೆ, ಟೆಂತ್ ಬಂದು ಮುಟ್ಟಿ ಆಮೇಲೆ ಎಷ್ಟು ಜನ ಡ್ರಾಪ್ಔಟ್ ಆಗುತ್ತೆ, ಪಿ ಯು ಸಿ ಎಷ್ಟು ಡ್ರಾಪ್ಔಟ್ ಆಗುತ್ತೆ. ಅಲ್ಟಿಮೇಟ್ಲಿ ಕಾಲೇಜ್ಗೆ ನಾವು ಪ್ರೈಮರಿ ಸ್ಕೂಲ್ ಕಂಪೇರ್ ಮಾಡಿದ್ರೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ಪರ್ಸೆಂಟ್ ಮಾತ್ರ ಸ್ಟೂಡೆಂಟ್ಸು ಕಾಲೇಜಲ್ಲಿ ಬರ್ತಾರೆ, ಅದಕ್ಕಿಂತ ಕಡಿಮೆ ಯೂನಿವರ್ಸಿಟಿಗೆ ಹೋಗ್ತಾರೆ. ಇದು ಹಲವಾರು ವರ್ಷದ ಸಮಸ್ಯೆ, ಇದು ಇವತ್ತಿನ ಸಮಸ್ಯೆ ಅಲ್ಲ. ಡ್ರಾಪ್ಔಟ್ಸು ಹಲವಾರು ವರ್ಷ ಎಕ್ಸ್ಪರ್ಟ್ಸು ಹೇಳಿ ಹೇಳಿ ಸಾಕಾಗಿದೆ. First time I am addressing it. You you should be happy that there is somebody who thinks ಈ ಥರ ಯಾವುದಾದ್ರೂ ಒಂದು ಗಂಭೀರ ಸಮಸ್ಯೆಯನ್ನು ಕೈಗೆತ್ಕೊಂಡಿದ್ದಾರೆ, ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಇದನ್ನು ಬೆಂಬಲ ಕೊಡಬೇಕು.
ಸರ್, ಜಿ ಎಸ್ ಟಿ ವಿಷಯ ಬಂದಾಗ ನಿಮ್ಮ ರಾಜಕೀಯ ವಿರೋಧಿಗಳು, ಬಹುಶಃ ಸಾರ್ವಜನಿಕರು ಕೂಡ ಒಂದು ಪ್ರಶ್ನೆ ಮಾಡ್ತಾರೆ ಸರ್, ಯಾಕೆ ಕೇಂದ್ರ ನಮಗೆ ಇನ್ ಟೈಮ್ ದುಡ್ಡು ಕೊಡೋದಿಲ್ಲ sir? For example, fifteenth finance commission ನಮ್ಮ ಶೇರನ್ನ from four point seven to three point six percent ಇಳಿಸಿದ ಮೇಲೂ ಕೂಡ ನಮಗೆ ಸೆವೆನ್ ಪರ್ಸೆಂಟ್ ಜಾಸ್ತಿ ದುಡ್ಡು ಬಂದು ಮೂವತ್ತೇಳು ಸಾವಿರ ಕೋಟಿ ಬರ್ಬೇಕು sir, thirty seven thousand crore. But we haven't still got that sir.
No no every year ಏನು ಬರಬೇಕು ಬರ್ತಾಯಿದೆ. ಈಗ ಸಿ, ಎಲ್ಲವೂ ಆದಾಯದ ಮೇಲೆ ಇರ್ತದೆ. You know that last ಕ್ವಾರ್ಟರ್ಗೆ ಆದಾಯ ಕೇಂದ್ರಕ್ಕೂ ರಾಜ್ಯಕ್ಕೂ ಹೆಚ್ಚಾಗುತ್ತೆ. So end of the year last time ನಮ್ಗೆ ಎಷ್ಟು ಬರಬೇಕು ಅದಕ್ಕಿಂತ ಆರು ಸಾವಿರ ಕೋಟಿ ಹೆಚ್ಚು ಬಂತು. ಈ ವರ್ಷವೂ ಕೂಡ ಹೆಚ್ಚು ಬರ್ತದೆ, ಖಂಡಿತ ಹೆಚ್ಚು ಬರ್ತದೆ.
ಹೆಚ್ಚು ಬರ್ತಿದೆ ಸರ್.
ಇದೆಲ್ಲ ಸುಳ್ಳು ಸುದ್ದಿಗಳು ಹರಡುತ್ತಾ ಇದ್ದಾರೆ ಅಷ್ಟೇ.
ಸರ್, ಮತ್ತೆ ಈ ಬಾರಿ ನೀವು ತಗೊಳ್ಬೇಕು ಅಂತ ಇಚ್ಛಿಸಿರೋ ಮತ್ತೆ ಘೋಷಿಸಿರುವಂತ ಎಪ್ಪತ್ತೇಳು ಸಾವಿರ ಕೋಟಿಯ ಸಾಲದ ಬಗ್ಗೆ ಸರ್ ಪ್ಲೀಸ್.
ಈಗ ನಮ್ಮ ಜಿ ಎಸ್ ಡಿ ಪಿಯ ಮೂರು ಪರ್ಸೆಂಟ್ ಒಳಗಡೆ ಇರಬೇಕು ಅಂತಿದೆ.
ಹಾಂ ಸರ್, ನಮ್ಮ G S D P around eighteen lakh
ಈಗ ಕಳೆದ ಬಾರಿ ನಾವು ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇತ್ತು ಫಿಸಿಕಲ್ ಡೆಫಿಸಿಟ್. ನಮ್ಮ ಸೆವೆಂಟಿ ಒನ್ ತೌಸಂಡ್ ಕ್ರೋರ್ಸ್ ನಾವು ಸಾಲ ತೊಗೊಳ್ತೀವಿ ಅಂತ ಟೂ ಪಾಯಿಂಟ್ ಸೆವೆನ್ ಇತ್ತು. ಅದು ನಾವು seventy one seventy one thousand ತೊಗೊಳ್ಳೋದಿಲ್ಲ, ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಏಯ್ಟಿಗೆ ಮುಗೀತದೆ. ನಾನು ಎರಡು ವರ್ಷ ಅಂದರೆ ನನಗೆ ಬಂದಿರೋ twenty twenty one twenty one twenty two ಎರಡು ವರ್ಷದಲ್ಲಿ ನಾವು ಏನು ಲೋನ್ ನಿಗದಿ ಮಾಡಿದ್ವಿ ಅದಕ್ಕಿಂತ ಕಡಿಮೆನೇ ಬಂದಿದೆ. That is the prudent management of finance. ಹಣಕಾಸಿನ ವ್ಯವಸ್ಥೆಯನ್ನು ಸಾಲ ನಮ್ಗೆ ಸಿಗ್ತಾಯಿದ್ರು ತೊಗೊಳ್ದೇ ಕಡಿಮೆ ಸಾಲದಲ್ಲಿ ನಾವು ಮ್ಯಾನೇಜ್ ಮಾಡಿ ಈ ವರ್ಷವೂ ಕೂಡ ಕಡಿಮೆ ಮಾಡ್ತೇವೆ. ಒಂದು ಎರಡನೇದು ಮೂರು ಪರ್ಸೆಂಟ್ ಕಳೆದ ಬಾರಿ ಟೂ ಪಾಯಿಂಟ್ ಸೆವೆನ್ ಇದೆ, ಸರ್ ಟೂ ಪಾಯಿಂಟ್ ಸಿಕ್ಸ್ ಆಗಿದೆ.
in any case allowance four percent ತನಕ ಇದೆ ಸರ್ ಫಿಸ್ಕಲ್ deficit.
ಇಲ್ಲ, three point five ಇದೆ.
Yeah, okay sir.
Three point five point five it is link to power reforms, ಅದು ಟೈಡ್ ಇದೆ, ಅನ್ಟೈಡ್ ಇಲ್ಲ. ತ್ರೀ ಪರ್ಸೆಂಟೇ ನಮ್ಗೆ ಪ್ರಾಕ್ಟಿಕಲ್ ಆಗಿರೋದು, ಅದನ್ನ ಒಳಗಡೆನೇ ಇದ್ದೇವೆ. ಈ ಸತಿ ಮೂರು ಪ್ಯಾರಾಮೀಟರ್ಸು, ಹಣಕಾಸಿನ ನಿರ್ವಹಣೆಯ ಮೂರು ಪ್ಯಾರಾಮೀಟರ್ಸು, ರೆವೆನ್ಯೂ ಸರ್ಪ್ಲಸ್ ಆಗಿದೆ, ನಮ್ಮ ಫಿಸಿಕಲ್ ಡೆಫಿಸಿಟ್ಟು ತ್ರೀ ಪರ್ಸೆಂಟ್ ಒಳಗಡೆ ಇದೆ ಮತ್ತು ಟೋಟಲ್ ಒಟ್ಟಾರೆ ಲೋನು ಜಿ ಎಸ್ ಡಿ ಪಿಯ ಟ್ವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ಇರಬೇಕು. ಕಳೆದ ಬಾರಿ ಟ್ವೆಂಟಿ ಫೈವ್ಕ್ಕಿಂತ ಜಾಸ್ತಿ ಇತ್ತು, ಅದರಿಂದ ಇನ್ನೂ ಜಾಸ್ತಿ ಇತ್ತು. ಈ ಬಾರಿ ಟ್ವೆಂಟಿ ಫೋರ್ ಪಾಯಿಂಟ್ ಸಿಕ್ಸ್ ಮಾಡಿದ್ದೇವೆ. That means we have manage the finances very well. And still ಇಷ್ಟೆಲ್ಲ ಮಾಡಿನೂ ನಲವತ್ತೆರಡು ಸಾವಿರ ಕೋಟಿ ಅಧಿಕವಾಗಿರುವಂಥ ಬಜೆಟನ್ನು ಕೊಟ್ಟಿದೆ. ಟೂ ಪಾಯಿಂಟ್ ಸಿಕ್ಸ್ಟಿ ಫೈವಿಂದ ತ್ರೀ ಪಾಯಿಂಟ್ ನೈನ್ವರೆಗೂ ಕೊಟ್ಟಿದೆ.
Three point zero nine lakh crore sir. Sir, ಒಂದು ಅಡ್ವಾಂಟೇಜ್ ಏನಿತ್ತು ಸರ್ ನಿಮಗೆ ಈ ಸತಿ ರೆವೆನ್ಯೂ ಸರ್ಪ್ಲಸ್ ಬಜೆಟ್ನ ಪ್ರೆಸೆಂಟ್ ಮಾಡುವಂಥ ಸಂದರ್ಭದಲ್ಲಿ as the finance minister Karnataka ನಿಮಗಿದ್ದಂಥ advantage ನೀವು ಕಂಡಂಥ ರೀತಿಯಲ್ಲಿ, ಮತ್ತೆ like this thousand buses, free admissions, I V F centers, cancer hospitals, please list on sir.
See, I tell you, ಅಡ್ವಾಂಟೇಜ್ಗಿಂತ opportunity ಇತ್ತು. ನನ್ನ ರೆವೆನ್ಯೂ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸೆಕ್ಟ್ರಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಎಕ್ಸೈಸ್ ಇರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇರ್ಬೋದು, ಮೈನ್ಸ್ ಇರ್ಬೋದು. Because ನಾವು ಅಡ್ಮಿನಿಸ್ಟ್ರೇಟಿವ್ ಕೆಲವು ಮೆಜರ್ಸನ್ನು ತೊಗೊಂಡಿದ್ದರಿಂದ ಅದು ರಿಸಲ್ಟ್ ಬರುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಕಳೆದ ವರ್ಷ ಮತ್ತು ಈ ವರ್ಷದ ಬಿಗಿನಿಂಗ್ನಲ್ಲಿ ನಾನು ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡೆ. ಹೀಗಾಗಿ ಇವತ್ತು ನಮ್ಗೆ ಆದಾಯ ಹೆಚ್ಚು ಬಂದಿದೆ. ಹೆಚ್ಚು ಬಂದಿರುವಂಥದ್ದೇ ಇವತ್ತು ಈ ಎಲ್ಲ ಕಾರ್ಯಕ್ರಮ ನೀವು ಹೇಳಿದ್ರಲ್ಲ, ಎಲ್ಲರಿಗೂ ಸಹಾಯ ಮಾಡುವಂಥದ್ದು, ವಿದ್ಯಾರ್ಥಿಗಳಿಗೆ, ರೈತರಿಗೆ ಎಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಹೆಚ್ಚು ಆದಾಯ ಬಂದಿದ್ದು ತಾನೇ ಮಾಡೋಕ್ಕೆ ಸಾಧ್ಯ.
Right sir. Sir, which of these decision sir ಇವತ್ತು ನೀವು ಮಾಡಿರುವಂತಹ ಘೋಷಣೆಯಲ್ಲಿ ಆನ್ ಅ ಪರ್ಸನಲ್ ಲೆವೆಲ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಹ್ಯಾಪಿನೆಸ್ ತಂದಿರುವಂಥ ಘೋಷಣೆಗಳು ಯಾವುವು?
ಎಲ್ಲ ಸೆಕ್ಟ್ರಲ್ಲಿ ಅವಶ್ಯಕತೆ ಇದೆ, ಹಾಗೆ ಇದು ಮಾಡೋಕ್ಕಾಗಲ್ಲ. ಆದರೆ ಈ ಪೌರ ಕಾರ್ಮಿಕರು ಇಪ್ಪತ್ತ್ನಾಲ್ಕು ಸಾವಿರ ಜನರಿಗೆ ಕೆಲಸ ಕೊಡೋದಿದೆಯಲ್ಲ, ಅದು ನನಗೆ ಭಾಳ ಒಂದು ಎಮೋಷ್ನಲ್ ಅದು. ಮತ್ತು ಈ ಎಲ್ಲ ಕಾರ್ಯಕ್ರಮಗಳಿಂದ ಇವತ್ತು ನಮ್ಮ ಎಂಪ್ಲಾಯ್ಮೆಂಟು ಜಾಸ್ತಿಯಾಗಿ ಅನ್ಎಂಪ್ಲಾಯ್ಮೆಂಟ್ ಕಮ್ಮಿ ಆಗಿರುವಂಥದ್ದು, ಅದು ನನಗೆ ಸಮಾಧಾನ ತಂದಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದು, ಹೆಣ್ಮಕ್ಳಿಗೆ ಸಹಾಯ ಮಾಡುವಂಥದ್ದು, ಯುವಕರಿಗೆ ಸಹಾಯ ಮಾಡುವಂಥದ್ದು, ಇದು ನನ್ನ ಮನಸ್ಸಿನ ಮಹದಾಸೆ. Because ಅವರು ನಮ್ಮ ದೇಶ ನಾಡಿನ ಭವಿಷ್ಯ. ಭವಿಷ್ಯ ಕಟ್ಟೋದಕ್ಕೆ ಆ ಹ್ಯೂಮನ್ ಕ್ಯಾಪಿಟಲ್ ಭಾಳ ಇಂಪಾರ್ಟೆಂಟ್, ದುಡಿಯೋ ವರ್ಗ ಭಾಳ ಇಂಪಾರ್ಟೆಂಟು. ಅವರು ಸಹಾಯ ಮಾಡುವಂಥ ಅವಕಾಶ. ನಾನು ಪ್ರತಿ ಬಾರಿ ನನ್ನ ಸ್ಪೀಚಲ್ಲಿ ಹೇಳ್ತಾ ಇದ್ದೆ, ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆಯೇ ದೊಡ್ಡಪ್ಪ ಅಂತ. ಸೊ ಅದನ್ನು ದುಡಿಮೆದಾರರಿಗೆ ನಾನು ಏನಾದ್ರು ಸಹಾಯ ಮಾಡಬೇಕಂತಿತ್ತು, ಅದು ಮಾಡಿದ್ದೇನೆ. ಅದೊಂದು ಸ್ವಲ್ಪ ಸಮಾಧಾನ.
ರೈಟ್. ಅಲ್ಲ ಸರ್, ನೀವು ಇವಾಗ ಟ್ಯಾಕ್ಸಸ್ ಬಗ್ಗೆ ಮಾತಾಡಬೇಕಾದ್ರೆ ಸಾರಿ ಹ್ಞೂ ಹ್ಞೂ
ಅನ್ ಅನ್ಆರ್ಗನೈಸ್ಡ್ ಲೇಬರ್ಗೆ ನಾವು ಬೋರ್ಡ್ ಮಾಡ್ತಾಯಿದ್ದೇವೆ. ಹೆಂಗೆ ಕನ್ಸ್ಟ್ರಕ್ಷನ್ ಇದೆ, ಎಪ್ಪತ್ತು ಲಕ್ಷ ಜನ ಅನ್ಎಂಪ್ಲಾಯ್ಡ್ ಇದ್ದಾರೆ. ಬರುವಂಥ ದಿನಗಳಲ್ಲಿ ಅದೊಂದು ದೊಡ್ಡ ಕಾರ್ಪಸ್ ಮಾಡಿ ಅವ್ರಿಗೆ education, health, housing, further employment ಎಲ್ಲ ಸಹಾಯ ಆಗುತ್ತೆ. ಎಪ್ಪತ್ತು ಲಕ್ಷ ಜನರಿಗೆ ಯಾರೂ ಕೇಳೋರಿಲ್ಲ, ಅನ್ಆರ್ಗನೈಸ್ಡ್ ಇದೆ. ಮನೆ ಕೆಲಸ ಮಾಡೋ ಹೆಣ್ಮಗಳಿಂದ ಹಿಡಿದು ಬೇರೆ ಬೇರೆ ಸರ್ವೀಸಲ್ಲಿ ಕೆಲಸ ಮಾಡೋರಿಗೆ ಇವತ್ತು ಅವ್ರಿಗೊಂದು ಬದುಕಿನ ಒಂದು ಬದ್ಧತೆ ಕೊಡ್ತಾ ಇದ್ದೇವೆ. ಬದುಕಿಗೆ ಒಂದು ಸ್ಥಿರತೆ ಕೊಡ್ತಾ ಇದ್ದೇವೆ. ಇದು ಇದಕ್ಕಿಂತ ದೊಡ್ಡದೇನಿದೆ
ಸರ್, ಇವತ್ತು ನೀವು ಪ್ರೆಸೆಂಟ್ ಮಾಡಿದಂಥ ಬಜೆಟ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ I had called some experts ಸ್ಟುಡಿಯೋನಲ್ಲಿ sir. ನೀವು ಮೈನಿಂಗ್ ಅನ್ನೋ ವಿಷಯವನ್ನು ಈಗ ಜಸ್ಟ್ ಉಲ್ಲೇಖ ಮಾಡಿದ್ದೀರಿ. ಮೈನಿಂಗ್ ಪಾಲಿಸಿ ಬಗ್ಗೆ ತುಂಬ ನಿರೀಕ್ಷೆಗಳಿತ್ತು ಸರ್. ರಾಜಸ್ಥಾನ್ ಮತ್ತು ಗುಜರಾತ್ ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ, ಅವರು ಸ್ಪಂದಿಸ್ತಿದ್ದಾರೆ ಆ ಒಂದು ವಲಯ ಮತ್ತು ಕ್ಷೇತ್ರದ ಬೇಡಿಕೆಗಳಿಗೆ, ಅಪೇಕ್ಷೆಗಳಿಗೆ ಅಂತ ಸರ್.
ನೋಡಿ. ಅವ್ರ ಅವ್ರ ರಾಜ್ಯದಲ್ಲಿರೋ ಮೈನ್ಸ್ ಬೇರೆ, ನಮ್ಮ ರಾಜ್ಯದಲ್ಲಿರೋ ಮೈನ್ಸ್ ಬೇರೆ.
ಎಕ್ಸ್ಪರ್ಟ್ಸ್ ಕೇಳಿದ್ರೆ ನಾನು ಹೇಳ್ತಿದ್ದೀನಿ sir, it's not my question, but mining policy ಬಗ್ಗೆ please sir, please please.
I I tell you, ours is the most valuable mine. ಅವರಲ್ಲಿರೋದು ಉಸುಕು ಕಡಿ ಯಾವುದು, ಆ ಆ ಪಾಲಿಸಿ ಬೇರೆ, ಈ ಪಾಲಿಸಿ ಬೇರೆ. So we can't have a consistent ಒಂದೇ ಟೈಪ್ ಪಾಲಿಸಿ ಮಾಡೋಕ್ಕಾಗಲ್ಲ, ನಂಬರ್ ಒನ್. ನಂಬರ್ ಟು, ನಾವು ಭಾಳ ಪ್ರೋಗ್ರೆಸಿವ್ ಇದೆ, ಅದಕ್ಕೆ ನಮ್ಮ ಆದಾಯ ಹೆಚ್ಚಾಗ್ತಾ ಇದೆ. Third is important is I believe in sustainable mining. You can't steal from the future, ಅವಕಾಶ ಇದೆ ಅಂತ.
Well said sir.
ಹಾಂ, ಅದು ಎನ್ವೈರ್ಮೆಂಟಲ್ ಇಶ್ಯೂ ಇದೆ, ಎಕೊಲಾಜಿಕಲ್ ಇಶ್ಯೂ ಇದೆ. ಹೀಗಾಗಿ we have to do it in a calibrated manner, sustainable manner. That responsibility is on us.
Sir, ಇವತ್ತು ನೀವು ಪ್ರೆಸೆಂಟ್ ಮಾಡಿದಂಥ ಬಜೆಟ್ ಮುಂದಿನ ಚುನಾವಣೆಯಲ್ಲಿ ಎಷ್ಟು ಸಹಾಯಕ ಪಾತ್ರವನ್ನು ನಿಭಾಯಿಸೋದಿದೆ?
ಖಂಡಿತ ಈಗಾಗಲೇ ನಾವು ಮಾಡಿರುವಂಥ ಕಾರ್ಯಕ್ರಮ ಜನರಿಗೆ ಮುಟ್ಟಿದೆ. ನಾನು ಹೇಳಿದೆ, ಪ್ರತಿಯೊಂದು ಕಾರ್ಯಕ್ರಮ ಒಂದಿಲ್ಲ ಒಂದು ನಮ್ಮ ಜನರಿಗೆ ಮುಟ್ಟಿದೆ. ಆದ್ದರಿಂದ ನಾನು ಈಗೇನು ಬೇರೆ ಕಾರ್ಯಕ್ರಮ ಹೊಸದಾಗಿ ಕೊಟ್ಟಿದ್ದೇನೆ, ಅದರ ಮೇಲೆ ವಿಶ್ವಾಸ ಇದೆ. ಇವತ್ತು ಒಂದು ರೀತಿಯಲ್ಲಿ ಒಂದು ಒಂದು ಕಡೆ ನಮ್ಮ ಕೆಲಸ ಕಾರ್ಯಗಳನ್ನು ಮುಟ್ಟಿರುವಂಥದ್ದು, ಇನ್ನೊಂದು ಕಡೆ ಆ ವಿಶ್ವಾಸ, ಇವೆರಡನ್ನು ಇಟ್ಕೊಂಡ್ರೆ ಚುನಾವಣೆಯಲ್ಲಿ ಖಂಡಿತವಾಗೂ ಸಹಾಯ ಆಗುತ್ತೆ.
ರೈಟ್ ಸರ್. ಸರ್, ನಾನು I heard from reliable sources some of the senior leaders in your party sir, ಸರ್ಕಾರದಲ್ಲಿ ನಿಮ್ಮ ಆಡಳಿತ ಪಕ್ಷದಲ್ಲಿರುವಂಥ ಹಿರಿಯ ನಾಯಕರಿಗೆ ಏಳನೇ ವೇತನ ಆಯೋಗದ ಪ್ರಕಾರ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂಥ ಘೋಷಣೆ ಇವತ್ತು ಬಜೆಟ್ನಲ್ಲಿ ಇಲ್ಲ ಅನ್ನೋದು
ಈಗ ನೋಡಿ, ಎಲ್ಲವೂ ಕೂಡ ಬಜೆಟ್ ಘೋಷಣೆ ಸ್ಪೀಚ್
ತುಂಬ ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತ ಸರ್.
ಅಸಮಾಧಾನ ಏನಿಲ್ಲ. ಸಿ, ಎಲ್ಲ ಭಾಷಣದಲ್ಲಿ ಬರಲ್ಲ, ಭಾಷಣದಲ್ಲಿ ಬರೋದಿಲ್ಲ. ಈಗ ಉದಾಹರಣೆಗೆ ಏಳನೇ ವೇತನ ಆಯೋಗ ರಚನೆ ಮಾಡಿದ್ದು ನಾನು, ಸಮಾನವಾಗಿ ಆರು ಏಳು ವರ್ಷಕ್ಕೆ ಮಾಡ್ತಾ ಐದನೇ ವರ್ಷಕ್ಕೆ ಮಾಡಿದವನು ನಾನು. ಅದು ಮಾಡದೇ ಇದ್ದ ಪ್ರಶ್ನೆಯೇ ಇರಲಿಲ್ಲ. ಮತ್ತು ಆರು ಸಾವಿರ ಕೋಟಿ ಇಟ್ಟಿದ್ದೇವೆ ಈ ಸತಿ ಬಜೆಟಲ್ಲಿ, ಅದು ನಮ್ಮ ಬುಕ್ಕಲ್ಲಿ ಅಪೆಂಡಿಕ್ಸಲ್ಲಿ ಇದೆ. ಸೊ ಆರು ಕೋಟಿ ಆರು ಸಾವಿರ ಕೋಟಿ ಇಟ್ಟಿದ್ದೇನೆ ಅಂದರೆ ಇಂಪ್ಲಿಮೆಂಟ್ ಇದೇ ವರ್ಷ ಮಾಡಬೇಕಲ್ಲ. ಸೊ ಆ ಬದ್ಧತೆ ನನಗಿದೆ. ಸರ್ಕಾರಿ ನೌಕರನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಳ್ಳುವಂಥದ್ದು ನನ್ನ ಧರ್ಮ, ಆ ಕೆಲಸವನ್ನು ನಾನು ಮಾಡ್ತಾಯಿದ್ದೇನೆ. ಸೊ ಅದಕ್ಕೆ ಬಜೆಟ್ ಸ್ಪೀಚಲ್ಲಿ ಎಲ್ಲ ಭಾಳಷ್ಟು ಕೆಲಸಗಳನ್ನು ಬಜೆಟಲ್ಲಿ ಇಲ್ಲದೇ ಕೂಡ ನಾವು ಮಾಡ್ತಾ ಇರ್ತೀವಿ, ಅದೆಲ್ಲ ಪ್ರೊವಿಷನ್ಸ್ ಮಾಡಿರ್ತೀವಿ. ಎಲ್ಲವನ್ನೂ ಬಜೆಟ್ ಸ್ಪೀಚಲ್ಲಿ ಹಾಕೋಕ್ಕಾಗಲ್ಲ.
ಓಕೆ ಸರ್, ಒಂದಷ್ಟು
ಅದರ ಅರ್ಥ ಅದನ್ನೇನು ನೆಗ್ಲೆಕ್ಟ್ ಮಾಡಿದ್ದೀನಿ ಅಂತಲ್ಲ. ಅವು ಅವು ಅವ್ರುಗಳು ಅವರು ಬಂದಿದ್ದರು, ಮಾತಾಡಿದ್ದೀನಿ, ಖಂಡಿತ ಅವ್ರು ಸಹಾಯ ಮಾಡ್ತೀವಿ.
ಸರ್, The dog lover in you sir came out today again. ಶ್ವಾನ ಪ್ರಿಯ ನಿಮ್ಮಲ್ಲಿರುವಂಥದ್ದು ಒಂದು ಘೋಷಣೆ ಮೂಲಕ ಕೂಡ ಹೊರಗೆ ಬಂತು ಸರ್ ಇವತ್ತು. ಅಟ್ the same time ನೀವು ಸಹಾಯಧನವನ್ನು ಕೊಡ್ತಿದ್ದೀರಿ ಆಸಿಡ್ ಅಟ್ಯಾಕ್ ವಿಕ್ಟಿಮ್ಸ್ಗೆ ಹತ್ತು ಸಾವಿರ ರೂಪಾಯಿ. Once again sir, on personal level congratulations on that.
Thank you, thank you.
But the dog lover in you sir, ಮತ್ತೆ ಬಂದ್ರಿ. ಯಾವ ನಾಯಿಗಳಿಗೆ ಕಾಳಜಿ ಇಲ್ಲದೆ ರೋಡ್ ಮೇಲೆ ಹೀನಾಯ ಸ್ಥಿತಿನಲ್ಲಿ ಬದುಕ್ತಿದ್ದಾವೆ, to care for them sir, please express.
ಅದು ಆ್ಯಸ್ it is ನ್ಯಾಚುರಲಾಗಿ
Charlie ಎಫೆಕ್ಟಾ sir ಇದು ಅಂತ?
ಇಲ್ಲ ಇಲ್ಲ, ನಾನು ಚಾರ್ಲಿಕ್ಕಿಂತ ಮುಂಚೆ ಹೌದು ಹೌದು ಅದು ಮೊದಲಿಂದ ಇದೆ.
ನಿಮ್ಮ ಮನೆಯಲ್ಲೇ ಒಂದು ಚಾರ್ಲಿ ಇತ್ತಲ್ಲ ಸರ್.
That has changed lot of things in our life. ಅದು ಸನ್ನಿ ಅಂತಿತ್ತು, ಅದು ಒಂದು ಭಾಗ. ಎರಡನೇದಾಗಿ ಆ್ಯನಿಮಲ್ ಲವರ್ ನಾವು, ಹಿಂಗಾಗಿ ಸಾಫ್ಟ್ ಕಾರ್ನರ್ ಇತ್ತು. ಆದರೆ ಮೊಬೈಲ್ ಕ್ಲಿನಿಕ್ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡಿದ್ದು ನನ್ನ ಮಗಳು. ಅವಳು ಮೊನ್ನೆ ಒಂದು ನಾಯಿ ಸಾಯ್ತಿರೋದನ್ನು ನೋಡಿ ಆಸ್ಪತ್ರೆಗೆ ತೊಗೊಂಡು ಹೋಗಿ ಎಲ್ಲ ಹಾಕಿದ್ಲು. ಆವಾಗ ಬರೋದೆಲ್ಲ ತಡ ಆಯಿತು ಡಾಕ್ಟರ್ಸ್ ಅವರೆಲ್ಲ. ಅದಕ್ಕೆ ಮೊಬೈಲ್ ಕ್ಲಿನಿಕ್ ಮಾಡಿದರೆ ಅವೆಲ್ಲ ಒಳ್ಳೆಯದಾಗ್ತದೆ ಅಂತ ಸಲಹೆ ಕೊಟ್ಟಳು. ಮತ್ತು ನನಗೂ ಕೂಡ ಅದು ಸರಿ ಅನ್ನಿಸ್ತು. ನಾವು ಬೇಕಾದಷ್ಟು ದಾರಿಯಲ್ಲಿ ನೋಡ್ತೀವಿ ನಾಯಿಗಳು ಹೆಂಗೆ ಪರಿಸ್ಥಿತಿ, ಅದಕ್ಕೆ ಒಂದು ಮಾನವೀಯತೆಯಿಂದ ಮಾಡಬೇಕು ಅಂತ ಮಾಡಿದೆ.